ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಒಂದು ಬಹಳ ಪ್ರಸಿದ್ಧವಾದ ಹೆಸರಿನ ಬಗ್ಗೆ ಮಾತಾಡ್ತಾ ಇದೀವಿ, ಗೋವಿಂದ. ಸಾಮಾನ್ಯವಾಗಿ ವಿಷ್ಣು ಅಥವಾ ಕೃಷ್ಣನಿಗೆ ಈ ಹೆಸರು ಇದೆ ಅಲ್ವಾ?
ಹೌದು ಹೌದು.
ಮಹಾಭಾರತದಲ್ಲಿ ದ್ರೌಪದಿ ಕಷ್ಟದಲ್ಲಿದ್ದಾಗ ಗೋವಿಂದ ಅಂತ ಕೃಷ್ಣನನ್ನ ಕರೆದಳು ಅಂತ ಒಂದು ಪ್ರಸಂಗ ಕೂಡ ಇದೆ.
ಹ್ಮ್ ಅದು ನಿಜ.
ಆದ್ರೆ ಈ ಹೆಸರಿಗೆ ಕೇವಲ ಒಂದೇ ಅರ್ಥ ಅಲ್ಲ, ಅದರ ಹಿಂದೆ ತುಂಬಾ ಆಳವಾದ ಬೇರೆ ಬೇರೆ ಅರ್ಥಗಳಿವೆ ಅಂತ ನಮ್ಮ ಆಧಾರವಾದ ಒಂದು ಯೂಟ್ಯೂಬ್ ವಿವರಣೆ ಹೇಳುತ್ತೆ. ಸೊ ಇವತ್ತು ಆ ಅರ್ಥಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅನ್ನೋದೇ ನಮ್ಮ ಗುರಿ. ಶುರು ಮಾಡೋಣವೇ?
ಖಂಡಿತ ಶುರು ಮಾಡೋಣ.
ಸರಿ, ಹಾಗಾದ್ರೆ ಮೊದಲು ಗೋವಿಂದ ಅನ್ನೋ ಪದವನ್ನ ಆಮ್, ಗೋ ಮತ್ತೆ ವಿಂದ ಅಂತ ಎರಡು ಭಾಗ ಮಾಡ್ಕೊಳ್ಳೋಣ ಅಲ್ವಾ?
ಹೌದು.
ಈಗ ಈ ಗೋ ಅಂದ್ರೆ ಏನು? ಸಾಮಾನ್ಯವಾಗಿ ನಮ್ಗೆಲ್ಲ ಗೊತ್ತಿರೋದು ಹಸು, ಆಕಳು ಅಂತ.
ಹ್ಮ್.
ಅಷ್ಟೇನಾ, ಅಥವಾ ಬೇರೆ ಏನಾದ್ರೂ ಅರ್ಥಗಳಿವ್ಯಾ?
ಖಂಡಿತವಾಗ್ಲೂ ಬೇರೆ ಅರ್ಥಗಳಿವೆ. ಇಲ್ಲಿಯೇ ನಾಡಿ ವಿಷಯ ಸ್ವಾರಸ್ಯವಾಗಿರೋದು. ಸಂಸ್ಕೃತದಲ್ಲಿ ಗೋ ಅನ್ನೋ ಒಂದೇ ಶಬ್ದಕ್ಕೆ ನಮ್ಮ ಆಧಾರದ ಪ್ರಕಾರ ಕನಿಷ್ಠ ಮೂರು ಮುಖ್ಯವಾದ ಅರ್ಥಗಳಿವೆ ಅಂತೆ.
ಹೌದಾ, ಮೂರು ಅರ್ಥಗಳ?
ಹೌದು. ಒಂದು, ನೀವು ಹೇಳ್ದಾಗೆ ಗೋವುಗಳು, ಅಂದ್ರೆ ಹಸುಗಳು.
ಸರಿ.
ಎರಡನೇದು ಭೂಮಿ, ಪೃಥ್ವಿ ಅಂತಾರಲ್ಲ.
ಅದು ಭೂಮಿನ.
ಹೋ. ಹೌದು. ಮತ್ತೆ ಮೂರನೇದು ವೇದಗಳು.
ವೇದಗಳು.
ಇದು ಇದು ನಿಜಕ್ಕೂ ತುಂಬಾನೇ ಇಂಟ್ರೆಸ್ಟಿಂಗ್ ಅಲ್ವಾ?
ಹೌದು.
ಗೋವುಗಳು, ಭೂಮಿ ಮತ್ತೆ ವೇದಗಳು ಒಂದೇ ಶಬ್ದದಲ್ಲಿ, ಇದು ಹೇಗೆ ಸಾಧ್ಯ? ಅಂದ್ರೆ ಭಾಷೆಯ ವಿಷಯವೋ ಅಥವಾ ಇದರ ಹಿಂದೆ ಏನಾದರೂ ತತ್ವ ಇದೆಯಾ?
ಬಹುಶಃ ಎರಡೂ ಇರಬಹುದು. ನೋಡಿ, ಗೋವುಗಳು ಪೋಷಣೆ ಮತ್ತು ಧರ್ಮವನ್ನ ಸೂಚಿಸಿದ್ರೆ ಭೂಮಿ ಸ್ಥಿರತೆ ಮತ್ತು ಜೀವನಕ್ಕೆ ಆಧಾರ.
ಹ್ಮ್ ಹ್ಮ್
ಹಾಗೆ ವೇದಗಳು ಜ್ಞಾನವನ್ನ ಕೊಡುತ್ತೆ. ಇವೆಲ್ಲವೂ ಜೀವನಕ್ಕೆ ಮುಖ್ಯವಾದ ವಿಷಯಗಳೇ ಅಲ್ವಾ?
ಹೌದು, ನಿಜ. ಸೊ ಗೋ ಶಬ್ದದಲ್ಲಿ ಇದೆಲ್ಲ ಸೇರಿರ್ಬೋದು. ಈಗ ವಿಂದ ಅನ್ನೋ ಭಾಗಕ್ಕೆ ಬರೋಣ.
ಹಾ, ಹೇಳಿ. ವಿಂದ ಅಂದ್ರೆ?
ವಿಂದ ಅನ್ನೋದು ವಿಂದೆ ಅಂತ ಒಂದು ಕ್ರಿಯಾಪದ ಇದೆಯಲ್ಲ, ಅದರಿಂದ ಬಂದಿರೋದು.
ಹಾ. ಓಕೆ.
ಅದರ ಅರ್ಥ ರಕ್ಷಕ, ಕಾಪಾಡುವವನು ಅಂತ, ಅಥವಾ ನೀಡುವವನು, ಒದಗಿಸುವವನು ಅಂತಾನೂ ಹೇಳ್ಬೋದು.
ಓ, ಹಾಗಾದ್ರೆ ಗೋ ಶಬ್ದದ ಆ ಮೂರು ಅರ್ಥಗಳು, ಗೋವುಗಳು, ಭೂಮಿ, ವೇದಗಳು, ಇದರ ಜೊತೆಗೆ ವಿಂದ ಅಂದ್ರೆ ರಕ್ಷಕ ಅಥವಾ ನೀಡುವವನು ಅಂತ ಸೇರ್ಸಿದ್ರೆ. ಹೌದು.
ಹೌದು.
<laughs> ಗೋವಿಂದ ಹೆಸರಿನ ಪೂರ್ತಿ ಅರ್ಥ ಹೇಗೆ ಬರುತ್ತೆ? ಯಾವೆಲ್ಲ ಅರ್ಥಗಳು ಸಿಗುತ್ತೆ ನಮ್ಗೆ?
ಸರಿ, ಇವೆರಡನ್ನೂ ಸೇರಿಸಿದಾಗ ನೋಡಿ, ಗೋವಿಂದ ಅನ್ನೋ ಹೆಸರಿಗೆ ಮುಖ್ಯವಾಗಿ ಮೂರು ಆಳವಾದ ಅರ್ಥಗಳು ಸಿಗುತ್ತೆ ಅಂತ ನಮ್ಮ ಆಧಾರ ಹೇಳುತ್ತೆ. ಮೊದಲನೇದು ಗೋ ಅಂದ್ರೆ ಗೋವುಗಳು, ವಿಂದ ಅಂದ್ರೆ ರಕ್ಷಕ. ಸೊ ಗೋವುಗಳ ರಕ್ಷಕ.
ಹಾ.
ಕೃಷ್ಣನಿಗೆ ಸಂಬಂಧಿಸ್ತು ಅಲ್ವಾ, ಗೋಪಾಲಕ.
ಖಂಡಿತ.
ಅದು ನೇರವಾಗಿ ಕೃಷ್ಣನ ಗೋಪಾಲಕ ರೂಪಕ್ಕೆ ಸಂಬಂಧಿಸ್ತು.
ಸರಿ.
ಇನ್ನು ಎರಡನೇದು ಗೋ ಅಂದ್ರೆ ಭೂಮಿ, ವಿಂದ ಅಂದ್ರೆ ರಕ್ಷಕ, ಅಂದ್ರೆ ಭೂಮಿಯ ರಕ್ಷಕ.
ಭೂಮಿಯ ರಕ್ಷಕ. ಓ.
ವಿಷ್ಣುವಿನ ವರಾಹ ಅವತಾರ.
ಎಕ್ಸಾಕ್ಟ್ಲಿ. ವರಾಹಸ್ವಾಮಿ ಭೂಮಿಯನ್ನ ಹಿರಣ್ಯಾಕ್ಷನಿಂದ ರಕ್ಷಿಸಿ ಮೇಲೆ ಎತ್ತಿದ್ನಲ್ಲ, ಅದನ್ನ ನೆನಪಿಸುತ್ತೆ.
ಹೌದು ಹೌದು, ಅದ್ಭುತ.
ಆಮೇಲೆ ಮೂರನೇದು, ಗೋ ಅಂದ್ರೆ ವೇದಗಳು ಅಂತ ಹೇಳಿದ್ವಲ್ಲ.
ಹ್ಮ್
ವೇದಗಳು ಜ್ಞಾನವನ್ನ ಕೊಡುತ್ತೆ, ಅಂತಿಮ ಸತ್ಯದ ಜ್ಞಾನವನ್ನ.
ಹ್ಮ್
ಸೊ ವಿಂದ ಅಂದ್ರೆ ಇಲ್ಲಿ ನೀಡುವವನು ಅಥವಾ ಒದಗಿಸುವವನು.
ಅಂದರೆ?
ಅಂದ್ರೆ ವೇದಗಳ ಮೂಲಕ ಜ್ಞಾನವನ್ನ ನೀಡಿ ಕೊನೆಗೆ ಮುಕ್ತಿಯನ್ನ, ಅಂದ್ರೆ ನಿರ್ವಾಣವನ್ನ ಕೊಡೋನು ಅಥವಾ ಒದಗಿಸುವನು ಅನ್ನೋ ಅರ್ಥ ಬರುತ್ತೆ.
ವಾವ್, ಒಂದೇ ಹೆಸರಲ್ಲಿ ಇಷ್ಟೆಲ್ಲ ಇದೆಯಾ? ಗೋವುಗಳ ಪಾಲನೆ, ಭೂಮಿಯ ರಕ್ಷಣೆ, ಆಮೇಲೆ ವೇದಗಳ ಮೂಲಕ ಜ್ಞಾನ ಮತ್ತು ಮುಕ್ತಿ.
ಹೌದು.
ಇದು ನಿಜಕ್ಕೂ ಸಾಮಾನ್ಯವಾದ ವಿಷಯ ಅಲ್ಲ ಇದು.
ಹ್ಮ್
ಈಗ ದ್ರೌಪದಿಯ ವಿಷಯಕ್ಕೆ ಬಂದ್ರೆ, ಆಕೆ ಗೋವಿಂದ ಅಂತ ಕೂಗಿದಾಗ ಅದು ಕೇವಲ ಕೃಷ್ಣನ ಹೆಸರನ್ನ ಕರೆದ ಹಾಗಲ್ಲ, ಬದಲಿಗೆ ಇಷ್ಟೆಲ್ಲಾ ಅರ್ಥಗಳನ್ನ ಒಳಗೊಂಡಿರೋ, ಎಲ್ಲಾ ರೀತಿಯಲ್ಲೂ ರಕ್ಷಣೆ ಮತ್ತು ಜ್ಞಾನ ಕೊಡಬಲ್ಲ ಒಂದು ಶಕ್ತಿಯನ್ನೇ ಕರೆದ ಹಾಗೆ ಆಯ್ತು ಅಲ್ವಾ?
ಹ್ಮ್. ಹ್ಮ್, ಖಂಡಿತವಾಗಿಯೂ ತುಂಬಾ ಸರಿಯಾಗಿ ಹೇಳಿದ್ರಿ. ಆ ಕರೆ ಹಿಂದೆ ಕೇವಲ ವ್ಯಕ್ತಿಯ ಹೆಸರಿರ್ಲಿಲ್ಲ, ಆ ಹೆಸರಲ್ಲಿರೋ ಶಕ್ತಿ, ಆ ರಕ್ಷಣೆಯ ಆಯಾಮಗಳು, ಅದರ ಮೊರೆ ಅದು.
ಹೌದು.
ಇದು ಆ ಹೆಸರಿನ ಶಕ್ತಿಯನ್ನ ತೋರಿಸುತ್ತೆ ಮತ್ತೆ ದ್ರೌಪದಿಯ ನಂಬಿಕೆಯನ್ನು ತೋರಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಮ್ಗೇನ್ ಗೊತ್ತಾಗುತ್ತೆ? ಗೋವಿಂದ ಅನ್ನೋದು ಅದು ಕೇವಲ ಒಂದು ಹೆಸರಲ್ಲ.
ಖಂಡಿತ ಅಲ್ಲ.
ಅದು ರಕ್ಷಣೆ, ಗೋವುಗಳ ರಕ್ಷಣೆ, ಭೂಮಿಯ ರಕ್ಷಣೆ, ಬಹುಶಃ ಧರ್ಮದ ರಕ್ಷಣೆಯೂ ಕೂಡ ಇರಬಹುದು, ಮತ್ತೆ ಜ್ಞಾನದ ಮೂಲಕ ಸಿಗೋ ಅಂತಿಮ ಉಡುಗೊರೆ ಅಂದ್ರೆ ಮುಕ್ತಿ.
ಹ್ಮ್
ಇವೆಲ್ಲದರ ಒಂದು ಸಂಕೇತ ಅದು.
ಹೌದು. ಇಲ್ಲಿ ನಾವು ಗಮನಿಸಬೇಕಾದ ಒಂದು ಮುಖ್ಯವಾದ ವಿಷಯ ಇದೆ ನೋಡಿ.
ಹೇಳಿ.
ಅದಕ್ಕೊಂದು ಬೇರೆಯಾದ ತೂಕ ಬರುತ್ತೆ, ಒಂದು ಆಳವಾದ ಅನುಭೂತಿ ಸಿಗುತ್ತೆ.
ನಿಜ, ಅದು ಕೇವಲ ಶಬ್ದವಾಗಿ ಉಳಿಯಲ್ಲ ಅಲ್ವಾ?
ಇಲ್ಲ, ಅದು ಆಳವಾದ ಅರ್ಥವನ್ನ ಸ್ಫುರಿಸುತ್ತೆ.
ನಾವು ಹೀಗೆ ಸಾಮಾನ್ಯವಾಗಿ ಬಳಸೋ ಅಥವಾ ಕೇಳೋ ಎಷ್ಟೊಂದು ಪದಗಳು, ಹೆಸರುಗಳು, ಅವುಗಳ ಹಿಂದೆ ಕೂಡ ಹೀಗೆ ಬೇರೆ ಬೇರೆ ಆಯಾಮದ, ನಮಗೆ ಗೊತ್ತೇ ಇರದೇ ಇರೋ ಗಹನವಾದ ಅರ್ಥಗಳು ಅಡಕ್ಕೊಂಡು ನಾವು ಯಾವಾಗ ಅದನ್ನ ಹುಡುಕ್ತೀವೋ ಅಂತ ಕಾಯ್ತಾ ಇರ್ಬೋದೇನೋ.
ಹೌದು, ಖಂಡಿತ ಇರಬಹುದು.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.